ಏರ್ಪೋರ್ಟ್ ಬಂದ್ರೆ ಅಭಿವೃದ್ಧಿ ಆಗಲ್ಲ, ಬಡವರ ರೈತರು ಬೆವರು ಸುರಿಸಿ ಕಟ್ಟಿರುವಂತೆ airport, in fact costliest airport ಎಂದು ಬಿವೈ ರಾಘವೇಂದ್ರ ಅವರನ್ನ ಸಚಿವ ಮಧು ಬಂಗಾರಪ್ಪ ಕುಟುಕಿದ್ರು. ಚಂದ್ರಗುತ್ತಿ ಅಭಿವೃದ್ಧಿ ವಿಚಾರಕ್ಕೆ ನಮ್ಮನ್ನ ಪ್ರಶ್ನೆ ಮಾಡ್ತಿರಲ್ಲ, ನೀವೇನು ಸಗಣಿ ತಿಂತಾ ಇದ್ರಾ? ನೀವೇ ಸಂಸದರು ಮುಖ್ಯಮಂತ್ರಿ ಇದ್ರಿ, ಏನ್ ಮಾಡಿದ್ರಿ ಎಂದು ಪ್ರಶ್ನೆ ಮಾಡಿದ್ರು.
ಇದ್ದರೆ ನನಗೇನಾದ್ರು ಪ್ರೂಫ್ ಕೊಟ್ಟರೆ on the spot will suspend them. Party president ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಆಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನೀವು ತಗೊಳ್ಬೇಕು, ಅವ್ರನ್ನ ಆಚೆ ಹಾಕಬೇಕು. ಆದರೆ ಇವತ್ತು ಪೇಪರ್ ಅಡ್ವರ್ಟೈಸ್ಮೆಂಟ್ ನೋಡಿದ್ರ ಏನಂತ ನೋಡಿದ್ರಿ? BYR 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 ಏನು ಅಂದರೆ, ಅಲ್ಲ ಅದೇ ಅವ್ರು ಹೇಳಿದ್ದಾರೆ, ಅವ್ರು ಹೇಳಿರೋದು ಅದು. ಅವ್ರನ್ನ ನಾನು ಸಸ್ಪೆಂಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಜನರು ಸಸ್ಪೆಂಡ್ ಮಾಡ್ತಾರೆ 4ನೇ ತಾರೀಕು. ಅಲ್ಲಲ್ಲ, ನಾ ಹೇಳಿದೆ ನೋ, ನೀವು ಪ್ರೂಫ್ ಇದ್ದರೆ ಆ ವ್ಯಕ್ತಿ ಯಾರೇ ಆಗಲಿ, ಯಾಕೆಂದರೆ ನಮ್ಮ ಸರ್ಕಾರ ಯಾರಿಗೆ ಸಿಕ್ಕಿಲ್ಲ ಅವ್ರನ್ನೂ ಹುಡುಕಿ ಕೊಡಿ ಅಂತ ಇದೀವಿ ಹೊರತು ಇನ್ನೂ 5 ವರ್ಷ ಕೊಡ್ತೀವಿ ಅಂತ ಹೇಳಿ ವಾಗ್ದಾನ ಮಾಡಿ ಬಂದಿದ್ದೀವಿ ನಾವೆಲ್ಲ. ಯಾವುದೇ ಕಾರಣಕ್ಕೂ ಯಾರೇ ತಿಪ್ಪರ್ಲಾಗ ಹೊಡೆದ್ರೂ ಈ ಸರ್ಕಾರನೂ ಕೆಡವಕ್ಕಾಗಲ್ಲ, ಗ್ಯಾರಂಟಿನೂ ಕೆಡವಕ್ಕಾಗಲ್ಲ. ಗ್ಯಾರಂಟಿಯಾಗಿ ಈ ಸರ್ಕಾರ 5 ವರ್ಷ ಇದ್ದು ಮುಂದೆನೂ ಕೂಡ ಹೆಜ್ಜೆ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಇನ್ನೂ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಯಾರೇ ನಮ್ಮ ಪಕ್ಷದವ್ರು ಯಾರೇ ಆಗಲಿ ಈ ಥರ ಹೇಳಿದರೆ ಅದು 100% ತಪ್ಪು. He will be taken into action and ಅವ್ರನ್ನ ಸಸ್ಪೆಂಡ್ ಮಾಡೇ ಮಾಡ್ತೀವಿ, ಹಿಂದೆ ಮುಂದೆ ನೋಡಲ್ಲ. ಆದರೆ ಇವತ್ತು ಪೇಪರ್ ಅಡ್ವರ್ಟೈಸ್ಮೆಂಟ್ ನೋಡಿ, ಅವ್ರು ಮಾಡ್ತಾರೆ, ಅವ್ರು ಮಾಡಿ, ಅವ್ರನ್ನ ಮಾಡಬೇಕು ಅಲ್ರಿ. ಇಷ್ಟು ದಿವಸ ಅಧಿಕಾರ ಮಾಡಿ ಆ ಕೋವಿಡ್ ಟೈಮಲ್ಲಿ ಸಾವಲ್ಲಿ ಹಣನ ಹೊಡೆದು ಮತ್ತೆ ನನ್ಗೆ ಹೇಳಕ್ಕೆ ಹೇಸಿಗೆ, ಯತ್ನಾಳ್ ಅವರಂತೂ ನಿಮ್ಮ ತಟ್ಟೆಯಲ್ಲಿ ಹೆಗಣ ನಾರ್ತಾ ಇದೆ ಅಂತ ಹೇಳಿ ಆವಾಗ ಮುಖ್ಯಮಂತ್ರಿಗೂ ಹೇಳ್ಯಾರೆ, ಇವ್ರಿಗೂ ಹೇಳ್ಯಾರೆ. ನಾ ಮಾತಾಡ್ತಾ ಹೋದ್ರೆ ಬೇಕಾದಷ್ಟು. ಅದಕ್ಕೆ we should talk something different. ಅವ್ರು ಹೇಳ್ತಾರೆ, ಅದಕ್ಕೆ ನಾವು ಉತ್ತರ ಕೊಡ್ಬೇಕು, ಅವ್ರು ಹೇಳ್ತಾರೆ ನಾವು ಉತ್ತರ ಜಾಡ್ಸ್ ಒದ್ಬಿಡ್ಬೇಕು ಒಂದ್ಸತಿ, ಅತ್ಲಾಗ ಸಾಕಾಗೋಗ್ಬಿಟ್ಟಿದೆ ನನಗೆ. ಅವ್ರು ಹೇಳಿದಕ್ಕಲ್ಲ ರೀ, ನಾವು ಜನ.